ಮತ್ತೆ ಬೆದರಿದ ದಸರಾ ಆನೆ. ಬೆದರಿ ಮನಸ್ಸೋ ಇಚ್ಛೆ ಅಡ್ಡಾದಿಡ್ಡಿ ಓಡಲು ಶುರು ಮಾಡಿದ ದಸರಾ ಆನೆ. ಆನೆಯ ರಂಪಾಟಕ್ಕೆ ಜನರು ದಿಕ್ಕಾಪಾಲಾಗಿ ಓಡಿದ್ದಾರೆ. ಆದರೆ ಮಾವತರು ಹಾಗೂ ಕಾವಾಡಿಗರ ಸಮಯ ಪ್ರಜ್ಞೆಯಿಂದ ಭಾರಿ ಅನಾಹುತವೊಂದು ತಪ್ಪಿದೆ. ಈ ಘಟನೆ ನಡೆದಿರುವುದು ಶ್ರೀರಂಗಪಟ್ಟಣದಲ್ಲಿ. ಶ್ರೀರಂಗಪಟ್ಟಣದ ದಸರಾ ಮಹೋತ್ಸವಕ್ಕೆ ಮೂರು ದಸರಾ ಆನೆಗಳನ್ನು ಕರೆತರಲಾಗಿತ್ತು. ನಿನ್ನೆಯಷ್ಟೇ ಮೂರು ಆನೆಗಳನ್ನು ಶ್ರೀರಂಗಪಟ್ಟಣಕ್ಕೆ ಕರೆತರಲಾಗಿತ್ತು. ಆದರೆ ಬನ್ನಿ ಮಂಟಪಕ್ಕೆ ತೆರಳುವಂಥ ಸಂದರ್ಭದಲ್ಲಿ ಹಿರಣ್ಯ ಎನ್ನುವಂಥ ಆನೆ ಬೆದರಿದೆ. ಶ್ರೀರಂಗಪಟ್ಟಣದ ಮಿನಿ ವಿಧಾನಸೌಧದ ಬಳಿ ಒಂದು ಘಟನೆ ನಡೆದಿರುವಂಥದ್ದು. ಬನ್ನಿ ಮಂಟಪದಿಂದ ರಂಗನಾಥ ಮೈದಾನದವರೆಗೂ ಅಂಬಾರಿ ಜೊತೆ ಈ ಹಿರಣ್ಯ ಆನೆ ಹೆಜ್ಜೆ ಹಾಕುತ್ತೆ. ಮರದ ಅಂಬಾರಿ ಹೊರಲಿರುವ ಮಹೀಂದ್ರ ಆನೆ. ಈ ಮಹೀಂದ್ರ ಆನೆಗೆ ಕುಮ್ಕಿ ಆನೆಗಳಾಗಿ ಲಕ್ಷ್ಮಿ ಮತ್ತು ಹಿರಣ್ಯ ಆನೆಗಳು ಹೆಜ್ಜೆ ಹಾಕ್ತವೆ. ಆನೆಗಳಿಗೆ ಚಿತ್ರಾಲಂಕಾರ ಮಾಡಿದ ಬಳಿಕ ಅಡ್ಡಾದಿಡ್ಡಿಯಾಗಿ ಹಿರಣ್ಯ ಆನೆ ಓಡಾಡಿದೆ. ಆನೆಯ ಒಂದು ತಕ್ಷಣ ಎಚ್ಚೆತ್ತು ಮಾಬಿತರು ಕಾವಾಡಿಗರಿಂದ ಒಂದು ಭಾರಿ ಅನಾಹುತವನ್ನು ತಪ್ಪಿಸಿದ್ದಾರೆ. ಆನೆಯ ರಂಪಾಟಕ್ಕೆ ಜನರು ಕೂಡ ದಿಕ್ಕಾಪಾಲಾಗಿ ಓಡಿದ್ದಾರೆ. ಇನ್ನು ಆನೆ ರಂಪಾಟಕ್ಕೆ ಸ್ಥಳದಲ್ಲಿ ಕೆಲ ಕಾಲ ಆತಂಕದ ವಾತಾವರಣ ಕೂಡ ನಿರ್ಮಾಣವಾಗಿತ್ತು.
ಏನು ಡ್ಯಾಮೇಜ್ ಐತಲ್ಲ, ಡ್ಯಾಮೇಜ್ ಇಲ್ಲ.
తీయాలి కదా.
నేను ఫస్ట్ టైం చూస్తున్నాను. నేను ఫస్ట్ టైం.